ಬರೋಬ್ಬರಿ ಒಂದು ಬಕೆಟ್ ಸಾಂಬಾರು, 20 ಮುದ್ದೆ ಒಬ್ಬರು ವ್ಯಕ್ತಿಗೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ ಎಷ್ಟು ಹೆಂಗೆ ಏನ್ ಕತೆ ಅಂತ. ಆ ವ್ಯಕ್ತಿ ಯಾರಂತ ಗೊತ್ತಾಗ್ಬೇಕಾ? ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ, ನಿಜವಾಗ್ಲೂ ಶಾಕ್ ಆಗೋಗ್ಬಿಡ್ತೀರಾ. ಬರೋಬ್ಬರಿ 20 ಮುದ್ದೆ ತಿನ್ನುವಂತ ವ್ಯಕ್ತಿಗಳಿದಾರ ಅಂತಾನು ನನಗೂ ಆಶ್ಚರ್ಯ ಆಗ್ಬಿಟ್ಟಿದೆ. ನನ್ನ ಕೈಲಿ ಒಂದ್ ಮುದ್ದೆ ಮೇಲೆ ತಿನ್ನಕ್ಕಾಗಲ್ಲ. ಸೊ ಬರೋಬ್ಬರಿ 20 ಮುದ್ದೆ ಒಂದು ಬಕೆಟ್ ಸಾಂಬಾರು ತಿನ್ನುವಂತ ಭೂಪ ನಮ್ಮ ಜನಸ್ನೇಹಿ ಸ್ವರ್ಗದಲ್ಲಿದ್ದಾರೆ. ಕರ್ಕೊಂಡು ಹೋಗೋಣ ಬನ್ನಿ. ಬರ್ತಾ ಇದೆ, ಬರ್ತಾ ಇದೆ.
ಬರಪ್ಪ ಗಜ, ಇದೆಲ್ಲ ಊಟ ಮಾಡು ಬಾ.
ಸ್ನೇಹಿತರೆ ನಮಸ್ಕಾರ. ಬರೋಬ್ಬರಿ ಒಂದು ಟೈಮ್ಗೆ 20 ಮುದ್ದೆ ತಿನ್ನುವಂತ ಏಕೈಕ ವ್ಯಕ್ತಿ ನಮ್ ಗಜ. ಬರೋಬ್ಬರಿ 20 ಮುದ್ದೆ ರೆಡಿ ಇದೆ. 20 ಮುದ್ದೆ ಜೊತೆಗೆ ಒಂದು ಬಕೆಟ್ ಸಾಂಬಾರು. ಇನ್ನೇನ್ ಬೇಕಪ್ಪ?
ಏನು ಮೇಲಪ್ಪ ಯಾಕೆ ಕೇಳೋಣ ಸಾರ್ತನ 20 ಮುದ್ದೆ ಆಯ್ತನ?
ಸ್ಯಾನಿಟೈಸ್ ಆದ್ರೆ ಏನಾದ್ರು ಕೇಳು. ಸಾಲುತ್ತಾ ಇಲ್ವಾ ಇದು? ಸಾಲುತ್ತಾ? 20 ಕಮ್ಮಿ ಆಯ್ತು ಅಂತ ಬೇಜಾರ ಅಂದ್ರೆ 20 ಕರೆಕ್ಟ್ ಆಗಿದ್ಯಾ ಅಂತ ಕೇಳ್ತಾವನೆ. ಸೊ ಈಗ 20 ಮುದ್ದೆ ಇದೆ ಇದ್ರಲ್ಲಿ. ರೆಡಿ ನೋಡ, ಅವ್ನ್ ತಟ್ಟೆ ಹಿಡ್ಕೊಂಡ್ ಬಂದ್ರೆ ಅವ್ನ್ಗಿಲ್ದಂಗ್ ಮಾಡ್ಕೊಂಡಿಲ್ಲ. ರೆಡಿನಾ? ಎಷ್ಟು ಮುದ್ದೆ ಐಕ್ಲಿ ಇವಾಗ?
2, 3, 4 ಕಿಲೋ.
2 3 4. ಅಯ್ಯೋ ಅಯ್ಯೋ
ಫಸ್ಟ್ ಎರಡು, ಆಮೇಲೆ ಮೂರು, ಆಮೇಲೆ
ಒಂದ್ ಜಗ್ ನೀರಿದೆ. ಸದ್ಯಕ್ಕೆ 5 ಇಕ್ಕಿದೀನಿ ಅಣ್ಣ.
ಸಾಕು ಬಿಡು, ಸಾಂಬಾರು ಹಾಕೋಣ.
ಸಾಂಬಾರ್ ಬಕೆಟ್ ಎಲ್ಲ ಸುರಿಬೇಕು ನಿನ್ಗೆ.
ಕೆಳಗಡೆಯಿಂದ.
ಕಾಳು ಗೀಳೆಲ್ಲ ಹಾಕ್ಸಿದೀನಿ.
ಖಾಲಿ ಆಗುತ್ತೆ.
ಕಾಲು ಗಟ್ಟಿ ಆಗ್ತದೆ.
ನೋಡಿ, ಒಂದ್ ಜಗ್ ಸಾಂಬಾರು ಹೋಯ್ತಾ ಇದೀನಪ್ಪ.
ಸಾಕ, ಇನ್ನು ಬೇಕಾ? ಖಾಲಿ ಮಾಡಿ. ಗಜಂಗೆ ಗಜಂಗೆ,
ನಿಧಾನ ನಿಧಾನ.
ನಿಧಾನ ನಿಧಾನ, ಆರಾಮಾಗಿ ಆರಾಮಾಗಿ. ಅಯ್ಯೋ, ಏನು ಒಂದ್ ಮುದ್ದೆ ಫುಲ್ ಒಂದೇ ಸತಿ ತಿಂತೀಯಲ್ಲಪ್ಪ.
ಚೌ ಚೌ ಬೇಕೇನ? ಚಿಕ್ಕ ಹೋದವ ನಾವು ಇನ್ನ.
ಆಯ್ತಮ್ಮ, ಎರಡು ಇಕ್ಲಾ? ಕ್ಲಾರಿಟಿ ಇದೆಯಮ್ಮ? ಒಂದ್ ಮುದ್ದೆ ಖಾಲಿ ಮಾಡ್ದ ಆಲೆ.
ಒಂದರೊಳಗೆ 5 ಪೀಸ್ ಬರುತ್ತಷ್ಟೆ.
ಎಲ್ಲರೂ ಆಶ್ಚರ್ಯದಿಂದ ನೋಡ್ತಾ ಇದ್ದಾರೆ. ಎಲ್ರಿಗೂ ಬನ್ನಿ ಶ್ಯಾಮ್ ಸುಂದರಣ್ಣ ಬನ್ರಿ.
ಸಣ್ಣಕ್ಕೆ ಮಾಡ್ಕೊ, ಸಣ್ಣಕ್ಕೆ ಮಾಡ್ಕೊತೀನಿ.
ಎಲ್ಲ ಈ ಕಲೆಗೆ ಪ್ರೋತ್ಸಾಹ ನೀಡಬೇಕು. ತಮಾಷೆ ಅಲ್ಲ ಇದು, ಬರೋಬ್ಬರಿ 20 ಮುದ್ದೆ ಊಟ ಮಾಡೋದೇನು ತಮಾಷೆ ವಿಷಯ ಅಲ್ಲ. ಏನ್ ಸರ್? ಬರೋಬ್ಬರಿ ಖಾಲಿ ಮಾಡಿದ್ದಾರೆ.
ಮೂರನೇ ಮುದ್ದೆ ಕಾಲ ಕೈ ಹಾಕ್ತಾವ್ರೆ.
ಮೂರನೇ ಮುದ್ದೆ ಕೈ ಹಾಕ್ತಾವ್ರೆ. ಏನ್ ಕಂದ, ಅಲ್ವಾ ತಿನ್ನಂಗ್ ತಿಂತೀಯಲ್ಲ ಮುದ್ದೆನ? ಅಯ್ಯೋ, ಇಷ್ಟೊತ್ತಿಗೆ ನಾನು ಸುಸ್ತಾಗ್ಬಿಡ್ತಿದ್ದೆ.
ಅನ್ನ ಅರ್ಧ ಮುದ್ದೆ ತಿನ್ನೋದು.
ಏಯ್, ಇದು ಒಂದು ಇಂತ ಬರ್ರಿ ಬಾಳೆಹಣ್ಣು.
ಒಂದ್ ಬನ್ನಿ ತಗೊಂಬರ್ರಿ.
ಬರೋಬ್ಬರಿ ಮೂರನೇ ಮುದ್ದೆನೂ ಕೂಡ ಈಗ ಆಲ್ರೆಡಿ ಖಾಲಿ ಮಾಡ್ತಾ ಇದ್ದಾರೆ.
ನಾಲ್ಕನೇ ಮುದ್ದೆ ಕೈ ಹಾಕ್ತಾವ್ರೆ.
ನಾಲ್ಕನೇ ಮುದ್ದೆ ಕೈ ಹಾಕಕ್ಕೆ ರೆಡಿ ಇದ್ದಾರೆ. ಅಯ್ಯೋ ಭಯಂಕರ.
ಬ್ಯಾಟಿಂಗ್ ಆಡ್ತಾವ್ರೆ.
ಎಲ್ಲ ಈ ಕಡೆ ಬರ್ಬೋದು, ಈ ಕಡೆ ಬರ್ಬೋದು, ಎಲ್ಲ ಈ ಕಡೆ ಬರ್ಬೋದು.
ನೀರ್ ಸಾರಕ್ಲಾ? ನೀರ್ ಸಾರಕ್ಲಾ?
ಸಾರಾಕ್ಲಪ್ಪ, ನೀರ್ ಬೇಕಪ್ಪ? ಬಿನ್ಗೆಲ್ಲ ಇಕ್ಬೇಕು ನೀರ್ನ.
ನೀರ್ ಕುಡಿಯಲ್ಲ ಮುದ್ದೆ.
ಸ್ನೇಹಿತರೆ ನೋಡಿ, ಬರೋಬ್ಬರಿ 30-20 ಮುದ್ದೆ ತಿಂತಾರೆ ಅಂದ್ರೆ ಏನ್ ತಮಾಷೆ ವಿಷಯ ಅಲ್ಲ ಇದು. ಈ ಚಾಲೆಂಜ್ಗೆ ಫೈಟ್ ಕೊಡೋರು ಯಾರಾದ್ರೂ ಇದ್ರೆ ದಯವಿಟ್ಟು ಬಂದು ಫೈಟ್ ಕೊಡ್ಬೋದು. ಸೂಕ್ತವಾದ ಬಹುಮಾನ ಕೊಡ್ತೀವಿ. ಇವ್ರನ್ನ ಬೀಟ್ ಹೊಡಿಬೇಕು ಯಾರಾದ್ರೂ ಸರಿನೇ.
ಯಾರಿಲ್ಲ ಅಂತ.
ನಾಲ್ಕನೇ ಮುದ್ದೆ ಈಗ ಆಲ್ರೆಡಿ ಖಾಲಿ ಆಗ್ತಾ ಇದೆ.
41 ಸೆಕೆಂಡ್ ಅಲ್ಲಿ.
41 ಸೆಕೆಂಡಾ ಅಲ್ಲೇ? ಓ, 45 ಸೆಕೆಂಡು. ಸೆಕೆಂಡ್ಸು ಕೂಡ ತೋರಿಸ್ತಾ ಇದೀವಿ ನಿಮಗೆ. ಸೊ 45 ಸೆಕೆಂಡಲ್ಲಿ 4 ಮುದ್ದೆ ಅಂದ್ರೆ ಸೆಕೆಂಡ್ಗೆ ಒಂದು ಮುದ್ದೆ ತಿಂತಾವ್ರೆ. ಬನ್ರಿ ಈ ಕಡೆ ಎಲ್ಲ ಕವರ್ ಆಗ್ರಿ, ಬರ್ರಿ ಬರ್ರಿ ಈ ಕಡೆ ಬಬಣ.
ಇವ್ ನೋಡೋದು ನೋಡು.
ಈ ಚಾಲೆಂಜ್ಗೆಲ್ಲ ಸಪೋರ್ಟ್ ಮಾಡಿ ಪ್ರೋತ್ಸಾಹ ಕೊಡ್ಬೇಕು ಹುಡುಗನ್ಗೆ, ಚಪ್ಪಾಳೆ ಮುಖಾಂತರ ಸಪೋರ್ಟ್ ಮಾಡ್ಬೇಕು.
ಇವ್ನು ನೋಡೋದು, ಒಬ್ಬರು ನೋಡೋದು.
ನೀರು
ಏ, ನೀರು ಅಲ್ಲೇ ಐತೆ ಅವಳ ಜಗ್ಗಲ್ಲಿ.
ನೀರ್ ಐತಮ್ಮ.
ತಗೊಳಪ್ಪ ತಗೊಳಪ್ಪ.
ಜಾಸ್ತಿ ನೀರು ಕುಡಿದ್ರೆ
ನೀರು ಬೇಡ ಜಾಸ್ತಿ,
ನೀರ್
ಹೊಟ್ಟೆ ತುಂಬ ಐತದೆ.
ಮುದ್ದೆ ಊಟ ಮಾಡೋಕ್ಕಾಗಲ್ಲ.
ಕುಡಿಬೇಡ, ಮುದ್ದೆ ತಿನ್ನು.
ಒಂದ್ ಜಗ್ಗಲ್ಲೇ ಕುಡಿಬೋದು, ಕುಡಿಯಪ್ಪ.
ಅದ್ರಲ್ಲಿ ಎತ್ಕೊ ಕುಡಿ, ಅದ್ರಲ್ಲಿ ಎತ್ಕೊ ಕುಡಿ.
ಹಾಲು ಕೊಡ್ಸ್ಲಾ?
ನಿಧಾನ ನಿಧಾನ.
ನಿಧಾನ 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 ನಿಧಾನ.
ಆರಾಮಾಗಿ ಆರಾಮಾಗಿ ಆರಾಮಾಗಿ.
ನೀವು ತಿಂದಾದ್ಮೇಲೆ ನಾವು ತಿನ್ನೋದು.
ಸಾಧನೆ ಅಲ್ಲ ಇದು, ಅಸಾಮಾನ್ಯ ಸಾಧನೆ ಇದು. 5 ಮುದ್ದೆನ ಖಾಲಿ ಮಾಡಿದ್ದಾರೆ, 5 ಮುದ್ದೆ ಖಾಲಿ ಮಾಡಿದ್ದಾರೆ.
ಐದು ಮುದ್ದೆ ಖಾಲಿ ಆಲ್ರೆಡಿ. ಐದು ಮುದ್ದೆ ಖಾಲಿ.
ತರಕಾರಿ ಎಲ್ಲಿ ಬಿಟ್ಟವನೆ?
ಐದು ಮುದ್ದೆ ಖಾಲಿ, ಐದು ಮುದ್ದೆ ಖಾಲಿ. ಕಾಲ್ ಬಕೆಟ್ ಸಾಂಬಾರ್ ಖಾಲಿ.
ಇನ್ನೈದು ಮುದ್ದೆ ಹಾಕಿ, ಇನ್ನೈದು ಮುದ್ದೆ ಹಾಕಿ.
ಹಾಕಣ ಹಾಕಣ.
ಏ ಇರೋ ಇರೋ, ಸುಧಾರಿಸ್ ಹೇಳ್ತಾರೆ.
ಒಂದ್ಸತಿ ಮೈಗೆ ಮುರಿಬೋದು ಬೇಕಾರೆ, ಏನ್ ತೊಂದ್ರೆ ಇಲ್ಲ. ನೀರ್ ಕುಡೀರಿ, ಸ್ವಲ್ಪ ನೀರ್ ಕುಡೀರಿ.
ಹಂಗನ್ನು ಹಂಗನ್ನು ನೀರು ಜಾಸ್ತಿ ತಿಂದ್ರೆ ಮುದ್ದೆ
ಅದು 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 ಆರನೇ ಮುದ್ದೆ. 6, 7, 8, 9, 10. 10ನೇ ಮುದ್ದೆ.
ಇನ್ನು 11
ಇನ್ನೇನು 11 ಮುದ್ದೆನ ಖಾಲಿ ಮಾಡಿದ್ದಾರೆ ನಮ್ ಗಜ ಅವರು. ಇದು ಬಹಳ ತರಕಾರಿ ಸಾಂಬಾರಲ್ಲಿ ಹಿಂಗ್ ತಿಂತವ್ರಲ್ಲ, ಇನ್ನೇನಾನ ಕೋಳಿ ಗಿಳಿ ಹೊಡೆದ್ ಕೊಟ್ರೆ 100 ಮುದ್ದೆ ಖಾಲಿ ಮಾಡ್ತಾರೆ.
ಇನ್ನು ಆ ಸಾಂಬಾರಲ್ಲೇ.
ಇವಾಗ ಮಾತಾಡಲ್ಲ, ಇವಾಗ ಮಾತಾಡಲ್ಲ.
ಏನು ಮಾತಾಡ್ಸ್ಬೇಡಿ, ಡಿಸ್ಟರ್ಬ್ ಮಾಡಬೇಡಿ. ಹಾ ಅಪ್ಪ, ಬೆಳಗ್ಗೆ ಇಳಿತಾನೆ.
ಮಜ್ಜಿಗೆ ಕೊಡಪ್ಪ, ಒಂದು ಲೋಟ ಮಜ್ಜಿಗೆ ಕೊಡು. ಬರೋಬ್ಬರಿ 3 ನಿಮಿಷಕ್ಕೆ, ಬರೀ 3 ನಿಮಿಷಕ್ಕೆ ಹೆಚ್ಚು ಕಮ್ಮಿ 12 ಅಲ್ಲ 7 ಮುದ್ದೆ ಖಾಲಿ ಮಾಡೋರೆ. ಬರೀ 3 ನಿಮಿಷಕ್ಕೆ. ನೋಡೋಣ ಯಾರು ಈ ಚಾಲೆಂಜ್ ಗೆಲ್ತಿರೋ ಅವ್ರಿಗೆ ಸೂಪರ್ ಬಹುಮಾನ. ಯಾರಿದ್ರ? ಅದೇ ಇವ್ರು ತಿಂದಾದ್ಮೇಲೆ ನಾವು ಒಂದು ಸುತ್ತಾಡಿ ಬಿಟ್ಬಿಡು ಸಾಕು. ಆಗಿಲ್ಲ ಅಂದ್ರೆ ಬಿಟ್ಬಿಡು, ತಲೆ ಕೆಡಿಸ್ಕೊಬೇಡ.
ಆಟ ಕಟ್ಬಿಟ್ಟು 10 ಇಡ್ಲಿ ತಿನ್ಬಿಟ್ಟು ಸತ್ತೋಗಿದ್ದೀನಿ. 2 ದಿವಸ ನಾಲ್ಕು.
ಏ ನಿನ್ಗೆ ಎಷ್ಟಾಗುತ್ತೆ ಎಷ್ಟಾಗುತ್ತೆ ಅಷ್ಟೇ.
ಬೇಡ, ಬಲವಂತ
ಸ್ವಲ್ಪ ನಿಧಾನ ತಿನ್ನು ಗಜ, ಸ್ವಲ್ಪ ನಿಧಾನ ತಿನ್ನು, ಇಲ್ಲ ನಿಧಾನ.
ಎಲ್ಲ ಚಪ್ಪಾಳೆ ಮುಖಾಂತರ ಪ್ರೋತ್ಸಾಹ ನೀಡಬೇಕು.
ನಿಧಾನ ನಿಧಾನ ನಿಧಾನ. ನೀನ್ ಎಷ್ಟು ತಿಂತೀಯಪ್ಪ? ಅಜ್ಜಿ, ನೀನ್ ಎಷ್ಟು ಮುದ್ದೆ ತಿಂತೀಯ? 2. ನೀನ್ ಎಷ್ಟು ತಿಂತೀಯಮ್ಮ? 1. ಅಣ್ಣ ನೀನು?
ನಾನು 4 ತಿಂತೀನಿ.
ಆಯ್ತಾ? ನಾಲ್ಕು ಈಗ ಚಾನ್ಸ್ ಸುಂದರ, ನೀವೆಷ್ಟು ತಿಂತೀರಾ? 2. ಈಗ ಆಲ್ರೆಡಿ 10 ಮುದ್ದೆ ಖಾಲಿ ಮಾಡೋರು.
ಅನ್ನ ಇಷ್ಟು ಜಾಸ್ತಿ ಆದ್ರೂ ನಾವು ತಿನ್ನಲ್ಲ, ಎರಡು ತುತ್ತಾದ್ರೂ ಬಿಟ್ಬಿಡ್ತೀವಿ.
ಗೋಪಾಲಪ್ಪನಿಗೆ ಏಯ್
ಗೋಪಾಲಪ್ಪನಿಗೆ ಮೂರು ಬೇಕು. ಏನ್ ಅನ್ನ.
ಕರೆಕ್ಟಾಗಿ 6 ನಿಮಿಷದಲ್ಲಿ 10 ಮುದ್ದೆ ಒದ್ದಾಡ್ತಾವ್ರೆ. ಮೇಲೆ ಇಳಿಸ್ದಾಗೆಲ್ಲ ಕೆಲವು ಉದುರೋಯ್ತಾವೆ. ಎಲ್ಲ ಕಡೆ ಲಾಂಗ್ ಆಗ್ಬಿಡ್ತು. ಇನ್ನೊಂದು ತಿನ್ಬಿಟ್ಟು ಹನ್ನೊಂದಿಗೆ ಇನ್ನೊಂದಿಲ್ಲ. ನಿಧಾನ ನಿಧಾನ, ಕೈ ಸ್ಲೋ ಆಗೋಯ್ತು. ಎಲ್ಲ ಕಡೆ ಮುದ್ದೆನೇ ಅವಲ್ಲ. ಸುಮ್ಮನೆ ಇರಬೇಕು. ಮಜ್ಜಿಗೆ ಕುಡೀರಿ ಸರ್, ಕುಡೀರಿ, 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 ಕುಡೀರಿ. ಬರೋಬ್ಬರಿ 10 ಮುದ್ದೆನ ಖಾಲಿ ಮಾಡಿ ಈಗೇನು 11ನೇ ಮುದ್ದೆಗೆ ಕೈ ಹಾಕ್ತಾ ಇದ್ದಾರೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಸೈಕಲ್ ಫುಲ್ಲು ಡೌನ್ ಆಗಿದೆ. ಕರೆಂಟ್ ಇಲ್ಲ, ಅದಕ್ಕೆ ಫ್ಯಾನ್ ಬೀಸ್ತಾ ಇದೀನಿ ನಾನು, ಸೆಕೆ ಆಗಬಾರ್ದು ಹುಡುಗನ್ಗೆ ಅಂತ. ಹಾಂ ಹಾಂ, ಸಾಂಬಾರ್ ಟೇಸ್ಟ್ ಇದೆಯಾ ಗಜ? ಮುದ್ದೆ? ಹ್ಞೂ, ಗಂಟ್ಲೆಲ್ಲ ಮುದ್ದೆನೇ ಮನೆ ಗೊತ್ತಮ್ಮ.
ಬೇಕಾ ಸಾಕ?
ಬರೋಬ್ಬರಿ 10 ಮುದ್ದೆನೂ ಕೂಡ ಖಾಲಿ ಮಾಡಿದ್ದಾರೆ.
10 ಮುದ್ದೆ ಫಿನಿಶ್.
ಮಜ್ಜಿಗೆ ಕುಡಿತಾರೆ.
ಬೇಕಾದ್ರೆ ರೆಸ್ಟ್ ಮಾಡ್ಬೋದು. ಹಾಕ್ಬೇಕಾ ಗಜ? ಖಾಲಿ ಮಾಡಿದ್ದಾರೆ ನಮ್ ಗಜ ಅವರು. ಕೇವಲ 8 ನಿಮಿಷದಲ್ಲಿ ಬರೋಬ್ಬರಿ 10 ಮುದ್ದೆ ತಿಂದಿದ್ದಾರೆ. 10 ಮುದ್ದೆ, ಅರ್ಧ ಬಕೆಟ್ ಸಾಂಬಾರು, ಒಂದ್ ಲೋಟ ಮಜ್ಜಿಗೆ ಬರೋಬ್ಬರಿ ತಿಂದಿದ್ದಾರೆ. ಇನ್ನೊಂದು ಮುದ್ದೆ ಟ್ರೈ ಮಾಡ್ಬೋದಾ ಗಜ ಅವ್ರೆ? ಆಗತ್ತೆ ಆಗತ್ತೆ. ಸಾಕಾ? ಬರೋಬ್ಬರಿ 11ನೇ ಮುದ್ದೆ ಕೇಳ್ತಾ ಇದ್ದಾರೆ.
ಅದು ಚಪ್ಪಾಳೆ.
11ನೇ ಮುದ್ದೆ, 11ನೇ ಮುದ್ದೆ ಕೇಳ್ತಾ ಇದ್ದಾರೆ. ಇನ್ನು ಕೇವಲ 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 ಇನ್ನ ಎಷ್ಟು 9 ಮುದ್ದೆ ಖಾಲಿ ಇದಾವೆ ಅಷ್ಟೇ. ನಾವೊಂದು 10 ಜನ ತಿನ್ಕೋತೀವಿ ಇದನ್ನ.
11ನೇ ಮುದ್ದೆನ ಕೂಡ ಬಹಳ ಸಲೀಸಾಗಿ ಇಳಿಸ್ತವ್ರೆ. 11 ಮುದ್ದೆ ಖಾಲಿ ಮಾಡೋಣ ಸರ್.
ಸುಮ್ಮನೆ ತಟ್ಟೆ ಹಾಕೊಂಡು ಕುಡಿಯೋ, ಎಲ್ಲ ಕುಡ್ದೆ ನಾನು. ಬರೀ ಕುಡ್ಕೊಳ ಸಾಂಬಾರು.
ಕಾಳು ತಿನ್ಬೇಡ.
ಇನ್ನೊಂದ್ ಕೊಡ್ಲಾ? ಏ ಹಿಂಸೆ ಮಾಡಬಾರ್ದು.
ಸಾಕ ಗಜ? ಸಾಕ? ತಿನ್ನು, ಕಾಳು ಬೇಕಾದ್ರೆ ತಿನ್ನಿ, ನನಗೆ ಬೇಡ ಅಂದ್ರೆ ಬಿಡು.
ಸಾಂಬಾರ್ ಕುಡ್ಕೊಳ.
ಹಂಗೆ ಹಂಗೆ ಸುಮ್ಮನೆ ಎಳ್ಕೊ ಎಳ್ಕೊ ಉಸ್ ಅಂತ. ಹಾ, ಹಂಗೆ ಹಂಗೆ.
ಖಾರ ಎಲ್ಲ ಬರ್ತಾ ಇದೆ.
ಸಾಕು.
ಒಂದ್ಸತಿ ಎದ್ದು ನಿಂತ್ಕೊ.
ಏಯ್, ದೃಷ್ಟಿ ತೆಗೀರಪ್ಪ ಅವ್ರಿಗೆ ಯಾರಿಗಾರ.
ತೆಗಿತಾಳಲ್ಲ ಅಮ್ಮ, ನಿಂತಾಳ.
ಬಾರ ಎದ್ದು ತಡ್ ತಡ್ ನೋಡ್ಕೊಂಡು ಬಾ.
ಏಯ್, ಒಂದ್ ಕುಂಬಳಕಾಯಿ ತಾಂಬರ. 11 ಮುದ್ದೆ ತಿಂದ ನೋಡು, ಒಂದ್ ಕುಂಬಳಕಾಯಿ ತಾಂಬರ ತಾಂಬರ. 11 ಮುದ್ದೆ ಖಾಲಿ ಮಾಡೋಣ.
ಈಗ ಏನ್ ಬೇಕು, ಏನ್ ಕೊಡ್ಬೇಕು?
ಕುಂಬಳಕಾಯಿ ಹೊಡಿಬೇಕಲ್ಲ ಅವ್ನಿಗೆ.
ಬೂದ್
ಬಾದಾಯ ನೋಡ ನಿಂದ ಎಷ್ಟು ಅಂತ.
ಬೂದ್ ಕುಂಬಳನೇ ಯಾವುದು?
ಸಾಂಬಾರು ಚೆನ್ನಾಗಿದ್ ಬಾ.
ಬರೋಬ್ಬರಿ 11 ಮುದ್ದೆನ ಖಾಲಿ ಮಾಡಿರ್ತಕ್ಕಂಥ ಅಣ್ಣ ಘಟೋತ್ಕಚನ್ ತಮ್ಮ ಇದ್ದಂಗೆ ಇದೆಯಲ್ಲ. ಎದ್ ನಿಂತ್ಕೊ. ಅಯ್ಯೋ ಅಯ್ಯೋ, ಏನ ಇದು? ಮುಕ್ಳೆ ಬಾವಿ ಇದ್ದಂಗೆ ಐತಲ್ಲ.
ಏನಿದು?
ಜಗ್ಗು ಒಂದು ಜಗ್ಗು. ಆ ಮಾಡಪ್ಪ.
ಏಯ್,
ಬಾದಾಮಿ ಹಾಲು ಕುಡ್ದಂಗ್ ಕುಡಿತದೆ ಮಗ. ಓಕೆ,
ಪೈಲ್ವಾನ್ ಗಜಾಗೆ,
ಜೋರಾಗಿ ಒಂದ್ಸತಿ ಕ್ಲಾಸ್ ಮಾಡಿ ಎಲ್ಲ.
ಪೈಲ್ವಾನ್ ಗಜಾಗೆ.
ಏನ್ ಹುಡುಕ್ತಾ ಇದೀಯೋ?
ಜಗ್ಗು.
ಆಫ್ ಮಾಡ್ರು. ಹಂಗಾಗಿ ಅವನಿಗೆ ದೃಷ್ಟಿ ಆಗ್ಬಾರ್ದು ಅಂತ.
ಹೋಗ ದೇವ್ರ ಕಾಲ್.
ಈ ಕಡೆ ತಿರ್ಗಾ ಅವ್ನಿಗೆ ನಿಲ್ಸ್ಬಿಟ್ಟು ಹೊಡಿಯಪ್ಪ.
ಅದೇ
ಈ ಕಡೆ ತಿರ್ಗಾ ಹತ್ರ ಬಾ.
ಬಾ ಹಿಂಗೆ ಹಂಗೆ ಹಿಂಗೆ ಇಟ್ಕೊಳ್ಳ.
ಈ ಕಡೆ ಬಾ, ಈ ಕಡೆ ಬರ ಬುಜ್ಜಿ ಸುಬ್ಬಿ, ಈ ಕಡೆ ಬಾ.
ಛೋಟು, ಈ ಕಡೆ ಬಾ.
ಹೋಗ, ಚೂರು ಚೂರು ಆಗು.
ಎತ್ತಾಲ್ ಪತಾಲ್ ತರ ಹೊಡೆದಾಕ್ಬಿಟ್ರು. ಓಕೆನಾ? ಸಾಕಾಯ್ತಾ?